ಸ್ನೇಹಿತರೆ ನಮಸ್ಕಾರ. ಇಲ್ಲಿರುವಂತಹ ಮಂಕಾಳಮ್ಮನ ದೇವಿಯ ಕಿರೀಟ ಸುಮಾರು ನೂರ ಐವತ್ತೆಂಟು ವರ್ಷಗಳಷ್ಟು ಹಿಂದಿನದ್ದು. ಅದರಲ್ಲೂ ವಿಶೇಷ ಅಂತಂದ್ರೆ ಇದು ಚಿನ್ನದ ಕಿರೀಟ. ಅದ್ ಸರಿ, ನೂರ ಐವತ್ತೆಂಟು ವರ್ಷದ ಹಿಂದಿನದು ಅಂತ ಹೇಳಿದ್ಯಾರು? ಏನಾದ್ರೂ ಶಾಸನ ಇದೆಯಾ ಅಂತ ನೋಡೋದಾದ್ರೆ ಖಂಡಿತ ಈ ಒಂದು ಕಿರೀಟ ಅಷ್ಟು ಹಳೆಯದು ಅನ್ನೋದಕ್ಕೆ ಪ್ರೂಫ್ ಕೂಡ ಸಿಕ್ಕಿದೆ. ಇಷ್ಟಕ್ಕೂ ನಾನು ಮಾತನಾಡ್ತಾ ಇರೋದು uttarakannada ಜಿಲ್ಲೆಯ kumataದಲ್ಲಿ ಇರುವಂತಹ ಹನೆಹಳ್ಳಿ ಅನ್ನುವ ಗ್ರಾಮದಲ್ಲಿ ಇರುವ ಮಂಕಾಳಮ್ಮನ ಒಂದು ಕಿರೀಟದ ಬಗ್ಗೆ. ಈ ಒಂದು ಇಂಟ್ರೆಸ್ಟಿಂಗ್ ವಿಚಾರವನ್ನ ಸ್ವಗ್ರಾಮಲ್ಲಿ ಹಂಚ್ಕೊಂಡಿರುವಂತವ್ರು ಶಿವಲೀಲಾ ಹುಣಸಗಿ ಅವರು. ಇವರ ಈ ಒಂದು ಲೇಖನವನ್ನ ಓದಿದ್ರೆ ನಿಮ್ಗೆ ಹನೆಹಳ್ಳಿಯ ಗ್ರಾಮದಲ್ಲಿ ಇರುವಂತಹ ಮಂಕಾಳಮ್ಮನ ದೇವಿಯ ಕಳಶದ ಗಿಂಡಿ ಅಂತ ಏನ್ ಕರೀತಾರೆ ಅದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ಸಿಗುತ್ತೆ. ಪ್ರಾಚ್ಯ ಇಲಾಖೆಯವರು ಕೂಡ ಈ ಬಗ್ಗೆ ಸಾಕಷ್ಟು ತನಿಖೆಯನ್ನ ಮಾಡಿದ್ದಾರೆ. ಹಾಗೇನೆ ಸಂಶೋಧಕರಾದಂತಹ ಶ್ಯಾಮ್ ಸುಂದರ್ ಗೌಡ ಅವರು ಈ ಒಂದು ಶಾಸನದ ಬಗ್ಗೆ ಅದನ್ನ ಓದುವುದರ ಮೂಲಕ ಇರಬಹುದು ಅಥವಾ ಅದು ಯಾವ ಶತಮಾನದ್ದು ಅನ್ನುವಂತ ವಿಚಾರವನ್ನ ಜನರಿಗೆ ತಿಳಿಸಿದ್ದಾರೆ. ಸೊ ಈ ಒಂದು ಮಂಕಾಳಮ್ಮನ ಕಿರೀಟ ಅಥವಾ ಕಳಶ ಗಿಂಡಿ ಏನಿದೆ, ಆ, ಆಗ್ಲೇ ಹೇಳ್ದಂಗೆ ಇದು ಸಂಪೂರ್ಣವಾಗಿ ಚಿನ್ನದಿಂದ ಮಾಡಲ್ಪಟ್ಟಿರುವಂತದ್ದು. ನೋಡೋದಕ್ಕೂ ಬಹಳ ಸುಂದರವಾಗಿದೆ. ಹೇಗಿದೆ ಅಂತ ನೋಡೋದಕ್ಕೆ ಅಫ್ಕೋರ್ಸ್ ನೀವು kumataಕ್ಕೆ ಹೋಗ್ಬೇಕು. ಇಲ್ಲ ಅಂತಂದ್ರೆ ಇದರ ಬಗ್ಗೆ ಕೌತುಕವಾಗಿರುವಂತಹ ವಿಚಾರವನ್ನ ತಿಳ್ಕೊಳ್ಳೋದಕ್ಕೆ ಡೌನ್ಲೋಡ್ ಸ್ವಗ್ರಾಮ್ ಆ್ಯಪ್ ನಾವು.